ನಮಸ್ಕಾರ, Organic Kitchenಗೆ ಸ್ವಾಗತ. ಹೇಗೂ ಮಳೆ ಕೂಡ ಬರ್ತಾ ಇದೆ, ಈವ್ನಿಂಗ್ಗೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂಥೇಳಿ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾವು ಬಾಸುಮತಿ ಅಕ್ಕಿಯ ಮಂಡಕ್ಕಿ ತೊಗೊಂಡು ಬಂದಿದ್ವಿ. ಹಾಗಾಗಿ ಅದನ್ನು ಬಳಸ್ಕೊಂಡು ಚುರುಮುರಿ ಮಾಡ್ಕೊಳ್ತಿದ್ದೀನಿ. ಚುರುಮುರಿ ಮಾಡಲಿಕ್ಕೆ ಎಲ್ರಿಗೂ ಗೊತ್ತು, ಬಟ್ ಇದು ಬಾಸುಮತಿ ಅಕ್ಕಿಯ ಮಂಡಕ್ಕಿ ಆಗಿರೋದ್ರಿಂದ ಇನ್ನೂ ಒಂಥರ ಡಿಫ್ರೆಂಟಾಗಿತ್ತು. ಹಾಗಾಗಿ ಇದನ್ನು ಮಾಡ್ಕೊಂಡ್ವಿ ಸಂಜೆಗೆ. ಈ ಬಾಸುಮತಿ ಅಕ್ಕಿಯ ಮಂಡಕ್ಕಿ ತುಂಬ ಜನ ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ, ನನಗೆ ಸಿಕ್ಕಿತ್ತು. ಹಾಗಾಗಿ ನಾನು ಇದನ್ನು ಟ್ರೈ ಮಾಡಿಕೊಂಡೆ. ಮಾಮೂಲಿ ಮಂಡಕ್ಕಿಗೆ ಇದಕ್ಕೂ ನೋಡೋಕ್ಕೆ ಒಂಥರ ಡಿಫ್ರೆಂಟಾಗಿ ಅನ್ನಿಸ್ತಾ ಇದೆ ಅಲ್ವಾ? ಮೊದಲಿಗೆ ಬಾಸುಮತಿ ಅಕ್ಕಿಯ ಮಂಡಕ್ಕಿ ತೊಗೊಳ್ತಿದ್ದೀನಿ. ಅದಕ್ಕೆ ಒಂದು ಸಣ್ಣಗೆ ಹೆಚ್ಕೊಂಡಿರುವಂತಹ ಈರುಳ್ಳಿ, ಒಂದು ಕ್ಯಾರೆಟ್ ಹಾಕ್ಕೊಳ್ತಿದ್ದೀನಿ. ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಯಾಕೆಂತ ಹೇಳಿದ್ರೆ ಮಂಡಕ್ಕಿಗೆ ಎಲ್ಲ ಮಸಾಲೆ ಹಿಡಿಬೇಕು ಅಂದರೆ ಸ್ವಲ್ಪ ಎಣ್ಣೆ ಅಂಶ ಇರಬೇಕು. ಹಾಗಾಗಿ ಸ್ವಲ್ಪ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಕೊನೆಗೆ ಇನ್ನೇನು ಕಲಿಸ್ಕೊಳ್ತಾ ಇದ್ದೀವಿ ಅನ್ನೋ ಟೈಮಿಗೆ ನಿಂಬೆ ಹಣ್ಣನ್ನು ಹಾಕ್ಕೊಳ್ಬೇಕು. ಇದಾದಮೇಲೆ ಸ್ವಲ್ಪ ಮಿಕ್ಸ್ಚರ್ ಇದೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಚುರುಮುರಿ ರೆಡಿಯಾಗುತ್ತೆ. ಬಾಸುಮತಿ ಮಂಡಕ್ಕಿಯ ಚುರುಮುರಿ ರೆಡಿಯಾಗುತ್ತೆ. ಇದನ್ನು ಸ್ಟ್ರೀಟಲ್ಲಿ ಪೇಪರ್ನಲ್ಲಿ ರೋಲ್ ಮಾಡಿಕೊಡ್ತಾರೆ, ಅದ್ರಲ್ಲಿ ತಿನ್ನಲಿಕ್ಕೆ ಏನೋ ಒಂಥರ ಮಜಾ ಚೆನ್ನಾಗಿರುತ್ತೆ. ಹಾಗೆ ನಾನು ಕೂಡ ಇವತ್ತು ಹಾಗೇ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಮಳೆ ಕೂಡ ಬರ್ತಾ ಇದೆ. ಮಳೆ ಬರ್ತಾಯಿದ್ರೆ ಚಳಿ ಕೂಡ ಆಗ್ತಾ ಇರುತ್ತೆ. ಆ ಟೈಮ್ನಲ್ಲಿ ಏನಾದರೂ ಖಾರ ಖಾರವಾಗಿ ತಿನ್ನಬೇಕು ಅಂಥೇಳಿ ಅನ್ನಿಸ್ತಾ ಇರುತ್ತೆ ಸಂಜೆ ಹೊತ್ತಿನಲ್ಲಿ. ಹಾಗಾಗಿ ಟೀ ಜೊತೆಗೆ ಒಂದು 5 ಮಿನಿಟ್ಸ್ ಸ್ನ್ಯಾಕ್ ಬಾಸುಮತಿ ಮಂಡಕ್ಕಿಯ ಚುರುಮುರಿ ಮಾಡ್ಕೊಂಡಿದ್ದೀನಿ. ನಿಮಗೂ ಕೂಡ ಈ ರೀತಿ ಸಿಕ್ಕಿದ್ರೆ ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ರೆಡಿಯಾಗಿದೆ ಇವಾಗ. ನನ್ನ ಈ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಹಾಗೂ ಕಾಮೆಂಟ್ ಮಾಡಿ. Thank you.